ಅವ್ರ ಪಕ್ಷದಿಂದ. ಅದಕ್ಕೆ ನಾವೇನು ಅಭ್ಯಂತರ ಮಾಡುವಂಥದ್ದೇನಿಲ್ಲ. ನಮ್ಮ ಪಕ್ಷವನ್ನ ಬಲವಾಗಿ ಕಟ್ಟುವಂಥದ್ದು ಮಾಡ್ತೀವಿ. ಬರುವಂಥ 28ರಲ್ಲಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಬಿಹಾರ್ನಲ್ಲಿ ಏನು ನೋಡಿದ್ದೀರಾ, ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ, ಆ ರೀತಿ ಕರ್ನಾಟಕದಲ್ಲೂ ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ 180ರಿಂದ 200 ಸೀಟ್ವರೆಗೂ ನಾವು ಖಂಡಿತ ಕರ್ನಾಟಕ ರಾಜ್ಯದಲ್ಲಿ ಗೆಲ್ತೀವಿ. ಮತ್ತು ನಿಮಗೆ ನಮ್ಮ ಪಕ್ಷದ ವೋಟ್ ಪರ್ಸೆಂಟೇಜ್ 35%, JDS ಪಕ್ಷದ ಒಂದು 19% ಇದೆ. ಮತ್ತು ಕಾಂಗ್ರೆಸ್ಗಂತೂ ಆಂಟಿ ಇನ್ಕಂಬೆನ್ಸಿ ಇದ್ದೇ ಇರುತ್ತೆ. ಬಿಹಾರ್ನಲ್ಲೇ NDAಗೆ 45% ಬಂದೇನೆ ಇಷ್ಟು ದೊಡ್ಡ ಸಂಖ್ಯೆ ಬಂದಿದೆ. ನಂಗೆ ಸಂಪೂರ್ಣ ವಿಶ್ವಾಸ ಇದೆ, ಕರ್ನಾಟಕದಲ್ಲಿ ಕನಿಷ್ಠ 55%ಗಿಂತ ಹೆಚ್ಚು ಓಟು ನಮ್ಮ NDA ಮಿತ್ರ ಪಕ್ಷಕ್ಕೆ ಬಂದೇ ಬರುತ್ತೆ. ಹಾಗಾಗಿ ಲ್ಯಾಂಡ್ ಸ್ಲೈಡ್ ವಿಕ್ಟರಿ ನಾವು ಪಡಿತೀವಿ ಅಂತ ವಿಶ್ವಾಸ.
ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತನಾಡುವಾಗ ಅವ್ರ ಪಕ್ಷ ಶಕ್ತಿ, ಬಲ ಪ್ರದರ್ಶನ ಅಂತೆಲ್ಲ ನೀವೇ ಪದಗಳನ್ನ ಪ್ರಯೋಗ ಮಾಡ್ತಿದ್ರಿ. ಈ ಬಳ್ಳಾರಿ ವಿಚಾರಕ್ಕೆ ನಾನು ಫಾರ್ ಎಕ್ಸಾಂಪಲ್ ತಗೊಂಡ್ ಮಾತನಾಡ್ತೀನಿ. ಬಳ್ಳಾರಿ ವಿಚಾರದಲ್ಲಿ ಹೆಚ್ಚು ಗಟ್ಟಿ ಧ್ವನಿ, ಶಕ್ತಿ ಪ್ರದರ್ಶನ ಇದೆಲ್ಲ ಆಗಿದ್ದು ಮೋರ್ ದೆನ್ BJP Kumaraswamy ಅವ್ರ ಕಡೆಯಿಂದ. ಜನಾರ್ದನ್ ರೆಡ್ಡಿ ಹಾಗೆ sriramulu ಅವರ ಪರವಾಗಿ ಗಟ್ಟಿಯಾಗಿ ಮಾತನಾಡಿದ್ದು, ಸಾಕ್ಷ್ಯಗಳ ಸಮೇತ ಮಾತನಾಡಿದ್ದು ಬಿಜೆಪಿ ನಾಯಕರಿಗಿಂತ ಹೆಚ್ಚಾಗಿ ಕುಮಾರಸ್ವಾಮಿ ಅವರೇ ಅನ್ನೋ ರೀತಿಯಲ್ಲಿ ಕಂಡುಬಿಡ್ತು.
ಖಂಡಿತ ನಮ್ಮ ಪಕ್ಷದಿಂದನೂ ನಮ್ಮ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರಂತ ವಿಜೇಂದ್ರ ಅವರು ಘಟನೆ ನಡೆದ ಮರುದಿನವೇ ಅವರು ಬಳ್ಳಾರಿಗೆ ತೆರಳಿ ನಮ್ಮ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವ್ರನ್ನ, sriramulu ಅವ್ರನ್ನ ಖುದ್ದಾಗಿ ಭೇಟಿ ಮಾಡಿ ಬಹಳ ಸ್ಪಷ್ಟವಾಗಿ ಪಕ್ಷದ ಮತ್ತು ನಮ್ಮ ನಾಯಕರ ಪರವಾಗಿ ನಿಂತು ಸತ್ಯತೆ ಬರಬೇಕು, ನಾವೇನ್ ಕೇಳಿದ್ದು ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು ಅಂತ, ಇಲ್ಲಿ ತನಿಖೆ ಆಗಬೇಕು, ನ್ಯಾಯ ಸಿಗಬೇಕು ಅಂತ ಬಹಳ ಸ್ಪಷ್ಟ ಉದ್ದೇಶದಲ್ಲಿ ನಮ್ಮ ನಿಲುವನ್ನು ತಗೊಂಡಿದ್ದೀವಿ. ಅದನ್ನು ಬಹಳ ಪ್ರಬಲವಾಗಿ ವ್ಯಕ್ತಪಡಿಸಿದ್ದೀವಿ. ಕುಮಾರಸ್ವಾಮಿ ಅವರನ್ನು ಬಹಳ ಪ್ರಬಲವಾಗಿ ವ್ಯಕ್ತಪಡಿಸಿದ್ದಾರೆ, ಇನ್ನೂ ಪ್ರಬಲವಾಗಿ ವ್ಯಕ್ತಪಡಿಸಿದ್ದಾರೆ. ನಮ್ಮ ಪ್ರತಿಪಕ್ಷದ ನಾಯಕರು ಅಶೋಕ್ ಅವರು ಸಹ ಅದನ್ನು ಪ್ರಬಲವಾಗಿ ಕೈಗೆತ್ಕೊಂಡಿದ್ದಾರೆ. ನಾವು ಮೈತ್ರಿ ಪಕ್ಷಗಳು, ನಾವೆಲ್ಲರೂ ಒಂದಾಗಿ ಹೋಗ್ತಿರೋಂಥದ್ದು. ಹಾಗಾಗಿ ಕುಮಾರಣ್ಣನವ್ರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ ಅಂತ ನಾವು ಯಾವ ತಾರತಮ್ಯ ಮಾಡ್ಕೋತಿಲ್ಲ. ನಾವು ಒಂದಾಗಿ ಒಗ್ಗಟ್ಟಿನಿಂದ ಹೋಗ್ತಾ ಇದ್ದೀವಿ. ಹಾಗಾಗಿ ನಮ್ಮಲ್ಲೇನು ನೀವು ಬಿರುಕನ್ನು ತರೋದು, ಅವ್ರು ಜಾಸ್ತಿ ಆಯ್ತು ಇವ್ರು ಕಮ್ಮಿ ಆಯ್ತು ಅನ್ನೋಂಥ ಬಿರುಕೇನು ನೀವು ಅಲ್ಲಲ್ಲ, ನೀವು ಬೇಕಾದ್ರೆ ನಿಮ್ಮ ಅಭಿಪ್ರಾಯ ಹೇಳ್ಬೋದು, ನಿಮ್ಗೆ ಆ ಸ್ವಾತಂತ್ರ್ಯ ಇದೆ.
ಅಲ್ಲ, ಜನಕ್ಕೆ ಹಂಗ ಅನ್ಸ್ತು, ಹಾಗಾಗಿ ನಿಮ್ಮಿಂದ ಸ್ಪಷ್ಟೀಕರಣ ಬೇಕಿತ್ತು.
ಬಟ್ ನಮ್ಮಲ್ಲಿ ಯಾವುದು ಆ ವ್ಯತ್ಯಾಸ ಕಾಣಲ್ಲ. ನಾವಿಬ್ರು ಒಂದು ಒಗ್ಗಟ್ಟಿನಿಂದ ಹೆಜ್ಜೆ ಇಡ್ತಾ ಇದ್ದೀವಿ. ಲೋಕಸಭಾ ಚುನಾವಣೆಯಲ್ಲೂ ನೀವು ನೋಡಿದ್ದೀರಾ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀವಿ, ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳೋದು.
ಬಿಜೆಪಿ ವಿಷಯಗಳನ್ನ ಪಿಕ್ ಮಾಡೋದ್ರಲ್ಲಿ ಎಲ್ಲೋ ಎಡವುತ್ತಾ ಇದೆ ಅನ್ನೋದಕ್ಕೆ ಇದೇ ಬಳ್ಳಾರಿಯ ಉದಾಹರಣೆ. ಜಮೀರ್ ಅಹಮದ್ ಖಾನ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ನೇರ ನೇರವಾಗಿ ಮಾಧ್ಯಮಗಳ ಮುಂದೆ ಹೇಳ್ಬಿಡ್ತಾರೆ, ಸತೀಶ್ ರೆಡ್ಡಿ ಅವರ ಗನ್ಮಾನಿಂದಲೇ ಹಾರಿದ ಬುಲೆಟ್ ನಮ್ಮ ಪಕ್ಷದ ಕಾರ್ಯಕರ್ತ ರಾಜಶೇಖರ್ ಪ್ರಾಣವನ್ನ ಕಳ್ಕೊಳ್ಳೋ ಹಾಗೆ ಮಾಡಿದ್ದು ಅಂತ ಹೇಳಿ. ಬಟ್ ಬಿಜೆಪಿ ಇದನ್ನ ಸ್ಟ್ರಾಂಗ್ ಆಗಿ ಎಲ್ಲಿ ಎತ್ತಿ ಹಿಡಿದ ರೀತಿಯಲ್ಲಿ ಕಾಣಿಸ್ಲಿಲ್ಲ. ನೋ ಡೌಟ್ ನೀವು ಜನಾರ್ದನ್ ರೆಡ್ಡಿ ಅವರಿಗೆ, sriramulu ಅವರಿಗೆ ಬೆಂಬಲವಾಗಿ ನಿಂತಿದ್ದೀರಿ, but it's an crime act. ಒಬ್ಬ ವ್ಯಕ್ತಿಯ ಕೊಲೆ ಆಗಿದೆ, ಅದರ ಆರೋಪಿ ಇಂಥವರೇ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವರೇ ಹೇಳ್ತಿದ್ದಾರೆ. ಬಟ್ ಬಿಜೆಪಿಗರಿಗೆ ಇನ್ನೂ ಆ ಕಾನ್ಫಿಡೆನ್ಸ್ ಬಂದಿಲ್ವಲ್ಲ ಹೇಳಲಿಕ್ಕೆ ಅಂತ.
ಕಾನ್ಫಿಡೆಂಟ್ ಆಗಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಅದರಲ್ಲೇನು ಹಿಂದೆ ಮುಂದೆ ನೋಡುವಂಥದ್ದೇನಿಲ್ಲ. ಕಾನೂನನ್ನ ಕೈಗೆ ತಗೊಂಡಿದ್ದಾರೆ. ಅಲ್ಲಿ ಒಂದು ಪ್ರೈವೇಟ್ ಆರ್ಮಿಯನ್ನ ಕಟ್ಟಿಕೊಂಡು ವ್ಯವಸ್ಥಿತವಾಗಿ ಏನ್ ಅಧಿಕಾರಿಗಳ ಸಹಕಾರದೊಂದಿಗೆ ಜನಾರ್ದನ್ ರೆಡ್ಡಿ ಅವರ ಮೇಲೆ ದಾಳಿ ಮಾಡುವಂಥದ್ದು, ಅವ್ರ ಮನೆ ನುಗ್ಗುವಂಥದ್ದು, ಅವ್ರ ಮನೆ ಮೇಲೆ ಗುಂಡಾರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಕಾನೂನನ್ನ ಕೈಗೆ ತಗೊಂಡಿದ್ದಾರೆ. ಸ್ವತಃ ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ ಏನ್ ಫೈರ್ ಆಗಿರುವಂತ ಗನ್ನಿಂದ ಫೈರ್ ಆಗಿರುವಂತ ಬುಲೆಟ್ನಿಂದನೇ ಒಬ್ಬ ಕಾರ್ಯಕರ್ತ ತೀರೋಗಿರುವಂಥದ್ದಿದೆ. ಸೊ ಹಾಗಾಗಿ ಭರತ್ ರೆಡ್ಡಿ ಅವರು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ, ಒಬ್ಬ ಕಾನೂನು ಮಾಡುವಂತವರಾಗಿ, ಕಾನೂನು ತರುವಂತವರಾಗಿ, ಲಾ ಮೇಕರ್ ಆಗಿ ಸ್ವತಃ ಕಾನೂನನ್ನ ಕೈಗೊಂಡಿರೋದನ್ನ ನಾವು ಸಂಪೂರ್ಣವಾಗಿ ಖಂಡಿಸಿ ಅವರ ನೆರವಿಗೆ ಸರ್ಕಾರ ನೇರವಾಗಿ ಬಂದಿದೆ. ಸ್ವತಃ ಉಪಮುಖ್ಯಮಂತ್ರಿಗಳೇ ಹೇಳಿದ್ರು, ಖಂಡಿತ ನಮ್ಮ ಶಾಸಕರ ನೆರವಿಗೆ ಬರ್ತೀವಿ, ಅವ್ರ ತಪ್ಪು ಏನೇ ಇರಲಿ ನಾವು ಅವ್ರ ನೆರವಾಗಿರ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಒಂದು ಸರ್ಕಾರವಾಗಿ ಮಾತಾಡಿರುವಂತದ್ದನ್ನು ಸಹ ಖಂಡನೀಯ. ಹಾಗಾಗಿ ಇಲ್ಲಿ ನ್ಯಾಯಾಂಗ ತನಿಖೆ ಆಗಬೇಕು ಅಂತಲೂ ಬಹಳ ಸ್ಪಷ್ಟವಾಗಿ ಒತ್ತಾಯ ಮಾಡುವಂತ ಕೆಲಸವನ್ನ ನಮ್ಮ ಪಕ್ಷದಿಂದ ಮಾಡಿದ್ವಿ. ಇವತ್ತು ಬಲವಾಗಿ ನಿಂತಿದ್ವಿ. ಮತ್ತು ಬಳ್ಳಾರಿನಲ್ಲೇ ಕಾನೂನು ಸುವ್ಯವಸ್ಥೆಯ ವಿಚಾರದಲ್ಲಿ ಒಂದು ದೊಡ್ಡ ಸಮಾವೇಶವನ್ನ ಮಾಡ್ತಾ ಇದೀವಿ. ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿ ಸುರಕ್ಷಿತವಾಗಿ ನಾಗರಿಕರಿಲ್ಲ, ಯಾವ ರೀತಿ ಬೇಕಾದ್ರೆ ಹಸ್ತಕ್ಷೇಪ, ಅಧಿಕಾರ ದುರ್ಬಳಕೆ ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಿದೆ, ಕಾಂಗ್ರೆಸ್ಸಿನ ನಾಯಕರು ಅಧಿಕಾರ ದುರ್ಬಳಕೆ ಮಾಡ್ತಿದ್ದಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಮತ್ತು ಎಲ್ಲ ರೀತಿಯಾದಂತ ನಡೆದಿರುವಂತಹ ಹತ್ತಾರು ಘಟನೆಗಳು ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಮಾದಕ ವಸ್ತುವಿಂದ ಹಿಡಿದು ಕಾನೂನ ಸಂಪೂರ್ಣವಾಗಿ ಕುಸಿದಿರೋದನ್ನ ಒಂದು ಸಭೆಯ ಮೂಲಕ ಇಡೀ ನಾಡಿಗೆ ತಿಳಿಸುವಂತ ಮತ್ತು ಸರ್ಕಾರಕ್ಕೂ ಅದನ್ನು ತಿಳಿಸುವಂತ ಒಂದು ಪ್ರಬಲವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಬಟ್ ಗನ್ ಕಲ್ಚರು, ಈ ರಕ್ತ ರಾಜಕಾರಣ, ಇದರ ಹರಿಕಾರರೇನೆ ಬಿಜೆಪಿಯ ಜನಾರ್ದನ್ ರೆಡ್ಡಿ ಹಾಗೆ sriramulu ಅನ್ನೋ ಆರೋಪ ಕಾಂಗ್ರೆಸ್ನವರು, ಅದರಲ್ಲೂ ಇನ್ಕ್ಲೂಡಿಂಗ್ DCM DK Shivakumar ಅವರಾದಿಯಾಗಿ ಮಾಡ್ತಲೇ ಇದ್ದಾರೆ.
ಗನ್ ಕಲ್ಚರ್ ಖಂಡಿತ yes, nobody is above the law. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಇಲ್ಲಿ ಯಾವುದೇ ರೀತಿಯಾದಂಥ ಕಾನೂನು ಉಲ್ಲಂಘನೆ ಮಾಡುವಂಥವ್ರು, ಒಬ್ಬ ಶಾಸಕನೇ ನೀವು ನೋಡಿ ಅಲ್ಲಿ ಅವ್ರು ಹೋಗಿ ಕಂಪ್ಲೇಂಟ್ ಕೊಡ್ಬೋದಿತ್ತು, ಕಂಪ್ಲೇಂಟ್ ಕೊಟ್ಟು ಕ್ರಮ ವಹಿಸಿಸ್ಬೋದಿತ್ತು. ಅದು ಬಿಟ್ಟು ಸ್ವತಃ ಅವರೇ ಕಾನೂನನ್ನ ಕೈಗೆ ತಗೊಂಡು ಅವರ ಹಿಂಬಾಲಕರನ್ನ ಕಳಿಸಿ ಅವ್ರ ಮನೆ ಮೇಲೆ ದಾಳಿ ಮಾಡಿಸುವಂಥದ್ದು ಇನ್ನೊಬ್ಬ ಶಾಸಕನ ಮೇಲೆ ಎಷ್ಟು ಮಟ್ಟಿಗೆ ಸರಿ ಇದೆ? ಸೊ ಈ ರೀತಿ ಕಾಂಗ್ರೆಸ್ನವರು ಇವತ್ತು ಕಾಂಗ್ರೆಸ್ ಪಕ್ಷ ಆಗ್ಲಿ ಕಾಂಗ್ರೆಸ್ ಸರ್ಕಾರ ಆಗ್ಲಿ ಈ ಘಟನೆಯನ್ನ ಖಂಡಿಸುವಂತ ಒಬ್ಬನೇ ಒಬ್ಬ ವ್ಯಕ್ತಿನೂ ಈ ಘಟನೆಯನ್ನ ಖಂಡಿಸಿಲ್ಲ. ಇದಕ್ಕೆ ಪೂರಕವಾಗಿಲ್ಲ, ನಮ್ಮ ಶಾಸಕನ ಪರವಾಗಿ ನಾವು ನಿಂತ್ಕೋತೀವಿ, ಅವ್ರು ಏನೇ ತಪ್ಪು ಮಾಡಿದ್ರು ಪರವಾಗಿಲ್ಲ, ತಪ್ಪಾದ್ರೂ ಪರವಾಗಿಲ್ಲ, ನಾವು ಅವ್ರ ಜೊತೆ ಇದ್ದೀವಿ ಅಂತ ಈ ರೀತಿ ಬಂಡತನ, ಕಾನೂನು ವಿರುದ್ಧವಾಗಿ ನಿಂತಿರುವಂತದ್ದು ನಿಜಕ್ಕೂ ಖಂಡನೀಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮುಗಿಸ್ಲಿ ಅವ್ರು, ಮುಗಿಸ್ಲಿ ಅವ್ರು, ಮುಗಿಸ್ಲಿ ಅವ್ರು. ಅಲ್ಲಿಗೆ ಜನವರಿ 17ಕ್ಕೆ ಪಾದಯಾತ್ರೆ, ಜನವರಿ 17ಕ್ಕೆ ಸಮಾವೇಶ, ಘಟನೆ ನಡೆದಿದ್ದು ಜನವರಿ 1ನೇ ತಾರೀಕು. ಬಿಜೆಪಿಯ ರಿಯಾಕ್ಷನ್ ಕೂಡ ಸ್ಲೋ ಆಗ್ತಿದೆ ಅಂತ ಅನ್ನಿಸ್ತಿಲ್ವಾ? ಇದೇ ಬಳ್ಳಾರಿಯಲ್ಲಿ ತೊಡೆತಟ್ಟಿ ಪಾದಯಾತ್ರೆ ಮಾಡಿ ಹೋಗಿದ ಸಿದ್ದರಾಮಯ್ಯನವರು ಇಡೀ ಬಳ್ಳಾರಿಯೆಲ್ಲ ರಾಜ್ಯ ರಾಜಕಾರಣದ ದಿಕ್ಕನ್ನೇ ಬದಲಾಯಿಸ್ಬಿಟ್ರು. ಒಂದು ಗೋಲ್ಡನ್ ಆಪರ್ಚುನಿಟಿ ಬಿಜೆಪಿ ಕೈಯಲ್ಲಿದೆ, ಇದರಲ್ಲೂ ಕೂಡ ಮೀನಾಮೇಷ ಎಣಿಸ್ತಾ ಇದೆಯಾ?
ಖಂಡಿತ ಇಲ್ಲ. ನೋಡಿ, ನಡೆದಿದ್ದ ಘಟನೆ ಹಿಂದಿನ ದಿನ ಸಾಯಂಕಾಲ, ಮಾರನೇ ದಿನ ಬೆಳಗ್ಗೆಗೆ ನಮ್ಮ ಅಧ್ಯಕ್ಷರು ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವ್ರನ್ನ ಅವರು ಸ್ವತಃ ಅವ್ರ ನಿವಾಸಕ್ಕೆ ಹೋಗಿ ಅವ್ರನ್ನ ಮಾತಾಡಿಸಿ ಎಲ್ಲ ರೀತಿಯಾದಂಥ ಮಾಹಿತಿ, because ಏನು ಅಂದ್ರೆ ಮಾಧ್ಯಮದಲ್ಲಿ ಬಂದಾದ್ಮೇಲೆ ಸ್ವತಃ ಅವ್ರನ್ನ ಮಾತಾಡಿಸಿ ಮಾಹಿತಿಯನ್ನ ಕಲೆ ಹಾಕೊಳ್ಬೇಕಿತ್ತು, ಮಾಹಿತಿಯನ್ನ ಪಡ್ಕೋಬೇಕಿತ್ತು. ಈ ಮಾಹಿತಿ ಪಡೆಯುವಂತ ಕೆಲಸಗಳನ್ನ ಇವತ್ತು ನಮ್ಮ ಅಧ್ಯಕ್ಷರು ಮಾಡಿ ಅದನ್ನ ಮಾಹಿತಿ ಪಡೆದ ತಕ್ಷಣವೇ ಪ್ರತಿಕ್ರಿಯೆಯನ್ನು ಕೊಟ್ಟು ಪತ್ರಿಕಾಗೋಷ್ಠಿಯನ್ನು ಮಾಡಿ ಸಂಪೂರ್ಣವಾಗಿ ಸರ್ಕಾರಕ್ಕೆ ಖಂಡಿಸುವ ಮೂಲಕ ಮತ್ತು ಕಾನೂನು ಸುವ್ಯವಸ್ಥೆ ಕುಸಿದಿರೋದ್ ಬಗ್ಗೆ ಮತ್ತು ಒಬ್ಬ ಅಮಾಯಕ ವ್ಯಕ್ತಿ, ಒಬ್ಬ ವಿಕ್ಟಿಮ್ ಅನ್ನು ಯಾರು ಮಾಡಿದ್ರು, ಅಲ್ಲಿರೋ ಐಜಿಪಿನ ಮತ್ತು ಎಸ್ಪಿನ ವಿಕ್ಟಿಮ್ ಮಾಡಿದ್ರು. ಸಂಪೂರ್ಣವಾಗಿ ವಿಷಯಾಂತರವನ್ನ ಮಾಡಲಿಕ್ಕೆ ಆ SP suspend ಆದಂತ ವ್ಯಕ್ತಿನೂ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿರುವಂತದ್ದಿದೆ. ಅಮಾಯಕ ವ್ಯಕ್ತಿ, ಅವನು ತಪ್ಪು ಮಾಡಿಲ್ಲ, ಆದ್ರೆ ಆ ವ್ಯಕ್ತಿ ಮೇಲೆ ಕ್ರಮವನ್ನು ವಹಿಸಿ ಸಂಪೂರ್ಣವಾಗಿ ಈ ಕಾನೂನು ಸುವ್ಯವಸ್ಥೆ ಕುಸಿದಿರೋದಕ್ಕೆ ಅಧಿಕಾರಿ ಮೇಲೆ ಜವಾಬ್ದಾರಿಯನ್ನು ಹಾಕುವ ಮೂಲಕ ಎಲ್ಲ ಒಂದ್ ಕಡೆ ಶಾಸಕರನ್ನ, ಕಾಂಗ್ರೆಸ್ ನಾಯಕರುಗಳನ್ನ ಎಲ್ಲ ಒಂದ್ ಕಡೆ ರಕ್ಷಿಸುವಂತ ಕೆಲಸಗಳನ್ನ ಇವತ್ತು ವ್ಯವಸ್ಥೆಯಿಂದ ಅಧಿಕಾರಿಗಳ ಮೇಲೆ ಏನ್ ತಮ್ಮ ಪ್ರಭಾವವನ್ನ ಬೀರಿ ಈ ರೀತಿ ಅಧಿಕಾರ ದುರ್ಬಳಕೆ ಇವತ್ತು ಕಾಂಗ್ರೆಸ್ ಸರ್ಕಾರದಿಂದ ಆಗಿರುವಂತದ್ದಿದೆ. ಹಾಗಾಗಿ ಈ ವಿಚಾರವನ್ನ ಕೈ ಬಿಟ್ಟಿಲ್ಲ, ಕೈಗೆತ್ಕೊಂಡು ಯಾವ ರೀತಿ ಸರ್ಕಾರದ ನಡೆ ಆಗಿರುತ್ತೆ ಅನ್ನೋಂಥ ನಾವು ಗಮನಿಸಬೇಕಿತ್ತು. ಸರ್ಕಾರಕ್ಕೆ ಆದಂತ ಸಮಯ ಕೊಟ್ಟಿದ್ದು, ಇವತ್ತು ಸರ್ಕಾರ ಯಾವ ರೀತಿ ನಡೆಯನ್ನ ನೋಡಿ ಇದು ಸರಿಯಾಗಿಲ್ಲ ಅನ್ನುವಂಥದ್ದನ್ನ ಅರ್ಥಕೊಂಡು ಈಗ ನಾವು 17ನೇ ತಾರೀಕು ಈ ಕಾರ್ಯಕ್ರಮವನ್ನ ಬಳ್ಳಾರಿಯಲ್ಲಿ ಸಮಾವೇಶವನ್ನ ಮಾಡಿ ಇವತ್ತು ಜಾಗೃತಿಯನ್ನ ಮೂಡಿಸುವಂಥದ್ದು ಮತ್ತು ಸರ್ಕಾರಕ್ಕೂ ಸ್ಪಷ್ಟ ಮತ್ತು ಬಲವಾದ ಒಂದು ಸಂದೇಶವನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿ.
ಈಗ ನಮ್ಮ ಆಡಿಯನ್ಸ್ ಕಡೆ ನಾನು ಪ್ರಶ್ನೆ ಬಂತು, ಹಾಗೆ ಜನರು ಕೂಡ ಮಾತನಾಡ್ತಿದ್ದಾರೆ. ಬಿಜೆಪಿ ನಾಯಕರು, ಅದರಲ್ಲೂ ಜನಾರ್ದನ್ ರೆಡ್ಡಿ, sriramulu ಅವ್ರದ್ದೇನು ತಪ್ಪಿಲ್ವಾ? ಅವ್ರ ಮನೆಯಿಂದ ಕೂಡ ಬಾಲ್ಕನಿಯಿಂದ ಬುಲೆಟ್ ಫೈರ್ ಆಗಿರೋದಕ್ಕೆ ಸಾಕ್ಷ್ಯವಾಗಿ ದೃಶ್ಯಗಳು ಬರ್ತಾ ಇದೆ. ಮನೆಯಲ್ಲಿ ದೊಣ್ಣೆಗಳ ರಾಶಿ ರಿಪಬ್ಲಿಕ್ ಕನ್ನಡದಲ್ಲೇ ಸರಿಯಾಗಿದೆ. ಖಾರದ ಪುಡಿ ಇಟ್ಕೊಂಡ್ ಬಂದ ಮಹಿಳೆಯರು, ಲಾಂಗು ಮಚ್ಚು ಇಟ್ಕೊಂಡ್ ಬಂದ ಮಹಿಳೆಯರು, ಇವರೆಲ್ಲರೂ ಕೂಡ ಜನಾರ್ದನ್ ರೆಡ್ಡಿ ಬೆಂಬಲಿಗರು ಅನ್ನೋದು ವಿಡಿಯೋ ಸಾಕ್ಷ್ಯಗಳ ಸಮೇತ ಬೆಳಕಿಗೆ ಬರ್ತಾ ಇದೆ. So whom are you defending sir? ನೀವ್ ಯಾರನ್ನ ಡಿಫೆಂಡ್ ಮಾಡ್ಕೊಳ್ಳಿಕ್ ಪಾದಯಾತ್ರೆ ಸಮಾವೇಶ ಮಾಡ್ತಿದ್ದೀರಿ?
ಈಗ.